ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂಚಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಅಗ್ನಿರ್ಮೂರ್ಧಾ ದಿವಃ ಕಕುತ್ಪತಿಃ ಪೃಥಿವ್ಯಾ ಅಯಂ ಅಪಾಗ್ ರೇತ ಅಗ್ಗೇಸಿ ಜಿನ್ವತಿ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ವಿಡಿಯೋಗಳಲ್ಲಿ ನಾವು ಜ್ಯೋತಿಷ್ಯ ವಿಚಾರವಾಗಿ ವಿಚಾರಗಳನ್ನು ತಿಳಿದುಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ವಾಸ್ತು ವಿಚಾರವಾಗಿ, ನ್ಯೂಮರಾಲಜಿಯ ವಿಚಾರವಾಗಿ ವಿಚಾರಗಳನ್ನು ತಿಳ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ಸಂಚಿಕೆಯಲ್ಲಿ ವಿಶೇಷ ಅಂದರೆ ಕುಜಗ್ರಹ ಹಿಮ್ಮುಖ ಚಲನೆ, ಅಂದರೆ ಅಂಗಾರಕ ಅಂತೇನು ಹೇಳ್ತೀವಿ. ಅಂಗಾರಕ ಹಿಮ್ಮುಖ ಚಲನೆ ಆಗೋದ್ರಿಂದ ಯಾವೆಲ್ಲ ರಾಶಿಗಳಿಗೆ ಒಳ್ಳೆಯ ಫಲಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಈ ಮಂಗಳ ಗ್ರಹ ಬಂದು ಜನವರಿ ಇಪ್ಪತ್ತೆರಡರಿಂದ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೊದಲ ವಾರದವರೆಗೆ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಈ ಒಂದು ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಿಥುನ ರಾಶಿಯಲ್ಲಿ ಸಂಚರಿಸುವ ಮಂಗಳಗ್ರಹ ಕೆಲವು ರಾಶಿಗಳಿಗೆ ಒಳ್ಳೆಯ ಫಲಗಳನ್ನು ನೀಡ್ತಾನೆ ಅಂತೇಳಿ ಜ್ಯೋತಿಷ್ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಈ ಒಳ್ಳೆಯ ಫಲಗಳ ಬಗ್ಗೆ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡುತ್ತಾ ಈ ಹಿಮ್ಮುಖ ಚಲನೆಯಿಂದ ಯಾವೆಲ್ಲ ಫಲಿತಾಂಶಗಳು ನಮ್ಮ ದೇಶ ಅಥವಾ ಪ್ರಪಂಚದಲ್ಲಿ ಆಗುತ್ತೆ ಅಂತೇಳಿ ಅದರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡುತ್ತಾ ಯಾವೆಲ್ಲ ರಾಶಿಗಳಿಗೆ ಒಳ್ಳೆಯದಾಗುತ್ತೆ ಅಂತೇಳಿ ಅದರ ಬಗ್ಗೆ ವಿಚಾರಗಳನ್ನು ತಿಳಿಯೋಣ. ಹಿಮ್ಮುಖ ಚಲನೆಯಿಂದ ಕುಜಗ್ರಹನಿಂದ ಆಗ್ತಕ್ಕಂಥ ಒಂದು ಈ ಹಿಮ್ಮುಖ ಚಲನೆ ಅಂತ ಹೇಳ್ತೀವಿ. ಸಾಕಷ್ಟು ಪ್ರಪಂಚದಾದ್ಯಂತ ಅಗ್ನಿ ಅವಘಡಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ಪ್ರಪಂಚದಲ್ಲಿ ಅಂತೇನು ಹೇಳಿದ್ದೀವಿ, ಕೆಲವೊಂದು ದೇಶಗಳಲ್ಲಿ ಯುದ್ಧ ಆಗ್ತಕ್ಕಂಥ ಸಂದರ್ಭಗಳು ಸಹ ಕಾಣಿಸುತ್ತೆ. ಕುಜ ಅಂದರೆ ರಕ್ತಪಾತ, ಅಂದರೆ ಕೋಪ, ಈ ಮಿಲಿಟರಿ ಸಂಬಂಧಪಟ್ಟ ಹಾಗೆ, ಇದಕ್ಕೆ ವಿಚಾರವಾಗಿ ಯುದ್ಧಗಳಾಗಬಹುದು ಅಥವಾ ಉಗ್ರಗಾಮಿಗಳಿಂದ ತೊಂದರೆ ಆಗ್ತಕ್ಕಂಥ ಸಂದರ್ಭಗಳು ಸಹ ತುಂಬ ಹೆಚ್ಚಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ದೇಶಗಳಲ್ಲಿ ಕಾಣಬಹುದು. ಹಿಮ್ಮುಖ ಚಲನೆಯಿಂದ ಕೆಲವೊಂದು ರಾಜಕೀಯ ವ್ಯಕ್ತಿಗಳಿಗೆ ತೊಂದರೆಯೂ ಸಹ ಆಗುತ್ತೆ. ಅದೇ ರೀತಿಯಲ್ಲಿ ಸಾಕಷ್ಟು ಅಗ್ನಿ ಅವಘಡಗಳು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಜಾಸ್ತಿ ಆಗುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಈ ಕುಜಗ್ರಹ ಹಿಮ್ಮುಖ ಚಲನೆಯಿಂದ ಇವೆಲ್ಲ ಸ್ವಲ್ಪ ಸಮಸ್ಯೆಗಳನ್ನು ಪ್ರಪಂಚ ಮತ್ತು ದೇಶಕ್ಕೆ ಕುಜಗ್ರಹದಿಂದ ಉಂಟಾಗ್ತಕ್ಕಂಥ ನೆಗೆಟಿವ್ ಅಂತೇನು ಹೇಳ್ತೀವಿ, ಕೆಲವು ಅಂಶಗಳು ಮಾತ್ರ ಈ ರೀತಿಯಾದ ಒಂದು ಫಲಗಳು ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ದ್ವಾದಶ ರಾಶಿಗಳ ಮೇಲೆ ಕುಜನ ಹಿಮ್ಮುಖ ಚಲನೆಯಿಂದ ಯಾವ ಒಂದು ಫಲಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಟ್ಟಾಗ, ವಿಶೇಷವಾಗಿ ಕೆಲವೊಂದು ರಾಶಿಗಳಿಗೆ ಒಂದು ಶಕ್ತಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದು ಯಾವ ರೀತಿ ಒಂದು ಶಕ್ತಿ, ಅದನ್ನು ನಾವು ಗಮನವನ್ನು ಕೊಟ್ಟಾಗ ಕೆಲವೊಂದು ರಾಶಿಗಳಲ್ಲಿ ವಿದ್ಯಾರ್ಥಿಗಳಿದ್ದಾಗ ಈ I A S I P S ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಕೆಲವು ರಾಶಿಗಳಲ್ಲಿ ಆ ಒಂದು ವ್ಯಕ್ತಿಗಳು ಹುಟ್ಟಿದ್ದಾಗ ಒಳ್ಳೆಯ ಒಂದು ಯಶಸ್ಸು ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಅವರ ಯಾವೆಲ್ಲ ಒಂದು ಕನಸುಗಳನ್ನು ಕಂಡಿರ್ತಾರೆ, ಆ ಮಹತ್ವಾಕಾಂಕ್ಷೆಗಳು ಮತ್ತು ಏನು ಗುರಿಯನ್ನು ಮುಟ್ಟಬೇಕು ಅಂತ ಅಂದ್ಕೊಂಡಿರ್ತಾರೆ, ಖಚಿತವಾಗಿ ಈ ಕೆಲವೊಂದು ರಾಶಿಗಳು ನಾವು ಮುಂದೆ ಹೇಳ್ತೀವಿ, ಆ ರಾಶಿಗಳವರಿಗೆ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಕುಜನ ಹಿಮ್ಮುಖ ಚಲನೆಯಿಂದ ಒಳ್ಳೆಯ ಫಲಿತಾಂಶಗಳು ಈ ರಾಶಿಗಳಿಗೆ ಆಗುತ್ತೆ ಅಂತೇಳಿ ಹೇಳಬಹುದು. ಪ್ರಸ್ತುತ ಕುಜಗ್ರಹ ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿಯಲ್ಲಿ ಇದ್ದಾರೆ. ಮತ್ತು ಕರ್ಕಾಟಕ ರಾಶಿಯಿಂದ ಹಿಮ್ಮುಖ ಅಂದರೆ ಹಿಂದಕ್ಕೆ ಬರ್ತಕ್ಕಂಥ ಒಂದು ಸಂದರ್ಭ ಮಿಥುನ ರಾಶಿಗೆ ಬರುತ್ತೆ. ಸುಮಾರು ಅಂದರೆ ಒಂದು ಎಪ್ಪತ್ತು ದಿನಗಳ ಕಾಲ ಅದೇ ರಾಶಿಯಲ್ಲಿ ಕುಜಗ್ರಹ ಇರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾವಾಗಿಂದ ಇದು ಪ್ರಾರಂಭ ಆಗುತ್ತೆ ಅಂದರೆ ಜನವರಿ ಇಪ್ಪತ್ತೆರಡರಿಂದ ಏಪ್ರಿಲ್ ಮೊದಲ ವಾರದ ಅಂತ್ಯದ ವಾರದ ಒಳಗಾಗಿ ಕುಜಗ್ರಹ ಮಿಥುನ ರಾಶಿಯಲ್ಲಿ ತನ್ನ ಸಂಚಾರವನ್ನು ಹಿಮ್ಮುಖ ಚಲನೆಯಲ್ಲಿ ಮಾಡ್ತಾನೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಸಂಚರಿಸುವ ಅಂಗಾರಕ ಕೆಲವು ರಾಶಿಗಳಿಗೆ ಕೆಲವು ಒಳ್ಳೆಯ ಫಲಗಳನ್ನು ಕೊಡ್ತಾನೆ ಅಂತೇಳಿ ಹೇಳಬಹುದು. ಯಾವ ರೀತಿ ಫಲಗಳು ಅಂದರೆ, ಒಂದು ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು, ಹೆಚ್ಚಿನದಾಗಿ ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಒಂದು ಶಕ್ತಿ ಅಂದರೆ ಒಂದು ಆರೋಗ್ಯದಲ್ಲಿ ಚೇತರಿಕೆ ಕೊಡ್ತಕ್ಕಂಥದ್ದು, ಒಂದು ಯೋಗ. ಆ ಯೋಗ ಅಂದರೆ ಎಲ್ಲ ರೀತಿಯಲ್ಲಿ ಪಾಸಿಟಿವ್ನೆಸ್ ಅಂತ ಹೇಳ್ತೀವಿ, ಆ ರೀತಿ ಆಗ್ತಕ್ಕಂಥ ಒಂದು ವಿಶೇಷವಾದ ಶಕ್ತಿ. ಮತ್ತು ವಿದ್ಯಾರ್ಥಿಗಳಲ್ಲಿ ಆಗಿದ್ದಲ್ಲಿ ಅವರಿಗೆ ಒಳ್ಳೆಯ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಹ ಕೊಡ್ತಾನೆ ಅಂತೇಳಿ ಹೇಳಬಹುದು. ಸರಿ, ಯಾವೆಲ್ಲ ರಾಶಿಗಳಿಗೆ ಈ ಒಂದು ಫಲ ಸಿಗುತ್ತೆ ಅಂತ ನಾವು ವಿಚಾರವನ್ನು ನೋಡಿದಾಗ, ದ್ವಾದಶ ರಾಶಿಗಳು ಹನ್ನೆರಡು ರಾಶಿಗಳಿಗೂ ಈ ಒಂದು ಫಲ ಸಿಗುತ್ತೆ ಅಂದರೆ ಖಂಡಿತವಾಗಿ ಹನ್ನೆರಡು ರಾಶಿಗಳಿಗೆ ಈ ಕುಜನ ಹಿಮ್ಮುಖ ಚಲನೆಯಿಂದ ಫಲ ಸಿಗುವುದಿಲ್ಲ. ಆದರೆ ಕೆಲವೇ ಕೆಲವು ರಾಶಿಗಳೇ ಮಾತ್ರ ಈ ಒಂದು ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಕೇವಲ ಹನ್ನೆರಡು ರಾಶಿಗಳಲ್ಲಿ ಆರು ರಾಶಿಗಳಿಗೆ ಈ ಒಂದು ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಆ ಆರು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಆರ್ಥಿಕ ಅಭಿವೃದ್ಧಿ, ಒಂದು ಧೈರ್ಯ, ಒಂದು ಪ್ರಮೋಷನ್ ಅಂತ ಹೇಳ್ತೀವಿ, ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು, ಅದೇ ರೀತಿಯಲ್ಲಿ ವಾಹನ ಯೋಗ, ಅದೇ ರೀತಿ ಮನೆ ಕಟ್ಟತಕ್ಕಂಥ ಒಂದು ಯೋಗ, ಇವೆಲ್ಲ ಈ ಆರು ರಾಶಿಯವರೆಗೆ ಕೂಡಿ ಬರುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಆರು ರಾಶಿಗಳು ಅಂತ ನಾವು ಮೆನ್ಷನ್ ಮಾಡಿದ್ದೀವಿ. ಆ ಆರು ರಾಶಿಗಳು ಯಾವುದಪ್ಪ ಅಂತ ನಾವು ಗಮನವನ್ನು ಕೊಟ್ಟಾಗ, ಮೊದಲನೆಯದಾಗಿರ್ತಕ್ಕಂಥ ರಾಶಿ ಬಂದು ಮೇಷರಾಶಿ. ಅಂದರೆ ದ್ವಾದಶ ರಾಶಿಗಳಲ್ಲಿ ಮೇಷ ಮತ್ತು ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ. ಹಾಗಾಗಿ ಈ ಮೇಷರಾಶಿಗೆ ಮೂರನೇ ಮನೆಗೆ ಮಂಗಳನ ಪ್ರವೇಶ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯ ಒಂದು ಪರಿಶ್ರಮ, ಧೈರ್ಯ, ಉಪಕ್ರಮ ಅಂತ ಹೇಳ್ತೀವಿ, ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಮತ್ತು ಅವರು ಏನೆಲ್ಲ ಬಯಸ್ತಾರೆ ಅದನ್ನು ಸಾಧಿಸುವಲ್ಲಿ ಸಹ ಯಶಸ್ವಿಯಾಗ್ತಾರೆ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಉದ್ಯೋಗವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗಿದ್ದಲ್ಲಿ ಖಂಡಿತವಾಗಿ ಪ್ರಮೋಷನ್ ಅಂದರೆ ಬಡ್ತಿ ಸಿಗುತ್ತೆ. ಏಪ್ರಿಲ್ ಒಳಗಾಗಿ ಒಂದು ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ. ಮತ್ತು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಅಂದರೆ I A S I P S ತೆಗೆದುಕೊಂಥ ವಿದ್ಯಾರ್ಥಿಗಳಿದ್ದಲ್ಲಿ ಒಳ್ಳೆಯ ಸಂದರ್ಶನಗಳಲ್ಲಿ ಯಶಸ್ಸನ್ನು ಸಾಧನೆಯನ್ನು ಮಾಡ್ತಾರೆ.
ಹಣ ವಿಚಾರವಾಗಿ ಬಂದಾಗ ಬಾಕಿ ಇರತಕ್ಕಂಥ ಹಣವನ್ನು ಒಳ್ಳೆಯ ಪ್ರಯತ್ನವನ್ನು ಪಟ್ಟಾಗ ಖಚಿತವಾಗಿ ಈ ಮೇಷರಾಶಿಯವರಿಗೆ ಅದು ವಾಪಸ್ ಅಂತ ಏನು ಹೇಳ್ತೀವಿ ಬರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಮೇಷರಾಶಿಯವರಿಗೆ ಆಸ್ತಿ ವಿವಾದವನ್ನು ಪರಿಹರಿಸಲಾಗ್ತಕ್ಕಂಥ ಒಂದು ಸಮಯ ಅಂದರೆ ಈ ಒಂದು ಜನವರಿಯಿಂದ ಏಪ್ರಿಲ್ ಒಳಗಾಗಿ ಖಚಿತವಾಗಿ ಅವರ ವಿವಾದವೆಲ್ಲ ಪರಿಹಾರವಾಗಿ ಭೂಲಾಭವನ್ನು ಸಹ ಮಾಡ್ತಾರೆ. ಅಂದರೆ ಮನೆ ಕಟ್ಟತಕ್ಕಂಥ ಒಂದು ಯೋಗ ಅಂತ ಏನು ಹೇಳ್ತೀವಿ, ಈ ಜನವರಿ ಇಪ್ಪತ್ತೆರಡರಿಂದ ಏಪ್ರಿಲ್ ಒಳಗಾಗಿ ಅದಕ್ಕೆ ಖಚಿತವಾಗಿ ಒಂದು ಶಂಕುಸ್ಥಾಪನೆ ಅಂತ ಏನು ಹೇಳ್ತೀವಿ, ಆ ಒಂದು ಶಂಕುಸ್ಥಾಪನೆ ಮೇಷರಾಶಿಯವರು ಖಚಿತವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಜೂನ್ ಇಪ್ಪತ್ತೆರಡರ ನಂತರ ಏಪ್ರಿಲ್ ಒಳಗಾಗಿ ಮನೆ ಕಟ್ಟತಕ್ಕಂಥ ಒಂದು ಪ್ಲಾನ್ ಇದ್ದಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ನಂತರದ ಒಂದು ರಾಶಿ ಅಂದರೆ ಸಿಂಹರಾಶಿ. ಅಂದರೆ ಈ ಸಿಂಹರಾಶಿಗೆ ಬಂದು ಲಾಭದ ಸ್ಥಾನದಲ್ಲಿ ಒಂದು ಮಂಗಳ ಅಂತ ಏನು ಹೇಳ್ತೀವಿ, ಆ ಗ್ರಹ ಸಂಚಾರವನ್ನು ಪ್ರಾರಂಭವನ್ನು ಮಾಡ್ತಾನೆ. ಹಾಗಾಗಿ ಇವರಿಗಿರ್ತಕ್ಕಂಥ ಅನೇಕ ತೊಂದರೆಗಳಿಂದ ಆಚೆ ಬರ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ ಮತ್ತು ವಿಶೇಷವಾಗಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಕಾಣಬಹುದು. ಯಾವೆಲ್ಲ ಈ ಸಿಂಹರಾಶಿಯಲ್ಲಿ ಕೆಲವು ವ್ಯಾಜ್ಯಗಳು ನ್ಯಾಯಾಲಯದ ಇಲ್ಲಿದ್ದಾಗ ಅದರಿಂದ ಆಸ್ತಿ ವಿವಾದಗಳನ್ನು ಪರಿಹಾರವಾಗಿ ಅದರಲ್ಲಿ ಜಯ ಆಗ್ತಕ್ಕಂಥ ಸಂದರ್ಭಗಳು ಈ ಒಂದು ನಾಲ್ಕು ತಿಂಗಳಲ್ಲಿ ಖಚಿತವಾಗಿ ಆಗುತ್ತೆ. ಯಾರೆಲ್ಲ ವೈಮನಸ್ಯವನ್ನು ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇದ್ದಲ್ಲಿ, ಅಂದರೆ ಅಣ್ಣ ತಮ್ಮಂದರಾಗ್ಬೋದು, ಅಕ್ಕ ತಂಗಿಯರಲ್ಲಿ ಏನಾದರೂ ಗಲಾಟೆಗಳು ಇದ್ದಲ್ಲಿ ಆ ಒಂದು ಭಿನ್ನಾಭಿಪ್ರಾಯಗಳು ಅಂತ ಏನು ಹೇಳ್ತೀವಿ, ಅದು ಸಹ ದೂರವಾಗಿ ಒಂದಾಗ್ತಕ್ಕಂಥ ಒಂದು ಸಂದರ್ಭಗಳು ಈ ಒಂದು ನಾಲ್ಕು ತಿಂಗಳಲ್ಲಿ ಆಗುತ್ತೆ. ಮತ್ತು ವಿಶೇಷವಾಗಿ ಭೂಲಾಭ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ ಮತ್ತು ಲಾಭದಾಯಕವಾಗಿರ್ತಕ್ಕಂಥ ಒಂದು ವ್ಯವಹಾರಗಳಿಗೆ ಒಂದು ಒಪ್ಪಂದಗಳನ್ನು ಸಹ ಈ ಸಿಂಹರಾಶಿಯವರು ಈ ಒಂದು ನಾಲ್ಕು ತಿಂಗಳು ಜನವರಿ ಇಪ್ಪತ್ತೆರಡರಿಂದ ಏಪ್ರಿಲ್ ಮೊದಲ ವಾರದ ಒಳಗಾಗಿ ಆ ಒಂದು ವ್ಯವಹಾರಕ್ಕೆ ಕೈಯನ್ನು ಹಾಕ್ತಾರೆ, ಅದರಲ್ಲಿ ಯಶಸ್ವಿ ಸಹ ಆಗ್ತಾರೆ. ಮತ್ತು ವೃತ್ತಿಗೆ ಸಂಬಂಧಪಟ್ಟ ಹಾಗೆ, ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಆದಾಯವನ್ನು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭಗಳು ಈ ಸಿಂಹರಾಶಿಯವರಿಗೆ ಈ ನಾಲ್ಕು ತಿಂಗಳಲ್ಲಿ ತುಂಬ ಜಾಸ್ತಿಯಾಗಿ ಈ ಕುಜನ ಹಿಮ್ಮುಖ ಚಲನೆಯಿಂದ ತುಂಬ ಒಳ್ಳೆಯ ಫಲಗಳು ನಡೆಯುತ್ತೆ ಅಂತೇಳಿ ಹೇಳಬಹುದು.
ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಈ ರಾಶಿಯ ಹತ್ತನೇ ಮನೆಯಲ್ಲಿ ಅಂಗಾರಕ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಉದ್ಯೋಗದಲ್ಲಿ ಒಳ್ಳೆಯ ಬಡ್ತಿ, ಪ್ರಮೋಷನ್ ಆಗ್ತಕ್ಕಂಥದ್ದು, ಅಧಿಕಾರ ಜಾಸ್ತಿ ಆಗ್ತಕ್ಕಂಥ ಲಕ್ಷಣಗಳು ಜಾಸ್ತಿಯಾಗಿದೆ. ಮತ್ತು ಆದಾಯ ಮೂಲಗಳು ಸಹ ಜಾಸ್ತಿಯಾಗಿ ಆಗುತ್ತೆ. ವಿಶೇಷವಾಗಿ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಬೇಡಿಕೆ ಅಂತ ಯಾರನ್ನ ಬಿಸ್ನೆಸ್ ಮಾಡ್ತಾ ಇದ್ದಕ್ಕಂಥ ಕನ್ಯಾ ರಾಶಿಯಲ್ಲಿ ಇದ್ದವರು ಆ ಒಂದು ಪ್ರಾಡಕ್ಟ್ ಅನ್ನೋದು ಜಾಸ್ತಿಯಾಗಿ ತುಂಬ ಬೇಡಿಕೆಯು ಸಹ ಹೆಚ್ಚಾಗುತ್ತೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಿರುದ್ಯೋಗಿಗಳು ಆಗಿದ್ದಲ್ಲಿ ಒಳ್ಳೆಯ ಆಫರ್ ಅಂದರೆ ಕೆಲಸದ ಆಫರ್ ಅಂತ ಏನು ಹೇಳ್ತೀವಿ ಅದು ಸಹ ಸಿಗುತ್ತೆ. ಮತ್ತು ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಯಾರಾದರೂ ಇದ್ದಲ್ಲಿ ಅದಕ್ಕೂ ಸಹ ಒಂದು ಪರಿಹಾರ ಸಿಗುತ್ತೆ ಅಂತೇಳಿ ಹೇಳಬಹುದು. ವೃತ್ತಿ ಜೀವನದ ಒಂದು ವಿಚಾರವಾಗಿ ಬಂದಾಗ ಫಾರಿನ್ಗೆ ಹೋಗಬೇಕು ಅಂತ ಯಾರಾದರೂ ಈ ಕನ್ಯಾ ರಾಶಿಯವರು ಇಚ್ಛೆ ಪಟ್ಟಲ್ಲಿ ಅದು ಸಹ ಈ ಒಂದು ನಾಲ್ಕು ತಿಂಗಳ ಅವಧಿಯಲ್ಲಿ ಖಚಿತವಾಗಿ ಆಗುತ್ತೆ. ಮತ್ತು ವಿಶೇಷವಾಗಿ ಈ ಕನ್ಯಾ ರಾಶಿಯವರಿಗೆ ಈ ನಾಲ್ಕು ತಿಂಗಳಲ್ಲಿ ಭೂಲಾಭ ಆಗ್ತಕ್ಕಂಥ ಸಂದರ್ಭಗಳು ಅಂದರೆ ಮನೆ ಕಟ್ತಕ್ಕಂಥ ಯೋಗ ಅಥವಾ ಸೈಟ್ ತಗೊಳ್ತಕ್ಕಂಥ ಒಂದು ಯೋಗ ಈ ನಾಲ್ಕು ತಿಂಗಳಲ್ಲಿ ಕುಜನಿಂದ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಕನ್ಯಾ ರಾಶಿಯವ್ರಿಗೂ ಸಹ ಈ ಒಂದು ನಾಲ್ಕು ತಿಂಗಳ ಅವಧಿ ಕುಜನಿಂದ ಹುಟ್ಟಾಗ್ತಕ್ಕಂಥ ಹಿಮ್ಮುಖ ಚಲನೆಯಿಂದ ಒಳ್ಳೆಯ ಪಾಸಿಟಿವ್ನೆಸ್ ಅಂದರೆ ಲಾಭ ಆಗ್ತಕ್ಕಂಥದ್ದು ಜಾಸ್ತಿ ಆಗಿದೆ. ಹಾಗಾಗಿ ಕನ್ಯಾ ರಾಶಿಯವರಿಗೂ ತುಂಬ ಚೆನ್ನಾಗಿ ಫಲಗಳ ಒಂದು ಮೂಲ ತುಂಬ ಚೆನ್ನಾಗಿ ಇದೆ ಅಂತೇಳಿ ಹೇಳಬಹುದು. ನಂತರದ ಒಂದು ರಾಶಿ ಅಂದರೆ ತುಲಾರಾಶಿ. ಈ ತುಲಾರಾಶಿಯವರಿಗೆ ಮಂಗಳನ ಸಂಚಾರದಿಂದ ನಿರುದ್ಯೋಗಿಗಳು ಆಗಿದ್ದಲ್ಲಿ ತುಲಾರಾಶಿ ತುಲಾರಾಶಿಯಲ್ಲಿದ್ದವರು ವಿದೇಶದಿಂದ ಒಂದೇ ಫಾರಿನ್ಗೆ ಹೋಗ್ತಕ್ಕಂಥ ಒಂದು ಯೋಗ ಕೆಲಸದ ನಿಮಿತ್ತ ಹುಡುಕಿಕೊಂಡು ಬರುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಈ ತುಲಾರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿವಾಹವೂ ಸಹ ಆಗ್ತಕ್ಕಂಥ ಸಂದರ್ಭಗಳು ಅಂದರೆ ಫಾರಿನಲ್ಲಿರ್ತಕ್ಕಂಥ ವ್ಯಕ್ತಿಗಳೊಂದಿಗೆ ವಿವಾಹದ ಒಂದು ಕಂಕಣ ಭಾಗ್ಯ ಅಂತ ಹೇಳ್ತೀವಿ, ಆ ಒಂದು ಯೋಗವೂ ಸಹ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕವರಿಗೆ ಬರುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷ ಈ ತುಲಾರಾಶಿಯಲ್ಲಿ ಪಿತ್ರಾರ್ಜಿತ ಆಸ್ತಿಯನ್ನು ಒಂದು ಯೋಗ ಅಂತ ಹೇಳ್ತೀವಿ. ತಂದೆ ತಾತಗಳ ಪಿತ್ರಾರ್ಜಿತ ಆಸ್ತಿಯು ಸಹ ದೊರಕತಕ್ಕಂಥ ಒಂದು ಯೋಗವೂ ಸಹ ಈ ತುಲಾರಾಶಿಯವರಿಗೆ ಈ ಒಂದು ನಾಲ್ಕು ತಿಂಗಳ ಅವಧಿಯಲ್ಲಿ ಸಿಗುತ್ತೆ. ಅನೇಕವಾಗಿ ಸಕಾರಾತ್ಮಕವಾಗಿ ವ್ಯವಹಾರಗಳಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿಯಾಗ್ತಕ್ಕಂಥ ಸಂದರ್ಭಗಳು, ಅವಕಾಶಗಳು, ಆದಾಯದ ಮೂಲಗಳು ಸಹ ತುಂಬ ಹೆಚ್ಚಿನ ರೀತಿಯಲ್ಲಿ ಈ ತುಲಾರಾಶಿಯವರಿಗೆ ಈ ಒಂದು ನಾಲ್ಕು ತಿಂಗಳಲ್ಲಿ ಆಗತಕ್ಕಂಥದ್ದು ಆಗುತ್ತೆ. ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯತಕ್ಕಂಥ ಒಂದು ಸಂದರ್ಭಗಳು, ಮದುವೆ ಆಗ್ಬೋದು, ಗೃಹ ಪ್ರವೇಶ, ಈ ರೀತಿಯಾದ ಒಂದು ವಿಶೇಷವಾದ ಒಂದು ಶುಭ ಕಾರ್ಯಗಳ ಒಂದು ನಿರೀಕ್ಷೆಯನ್ನು ಈ ತುಲಾರಾಶಿಯವರು ಈ ನಾಲ್ಕು ತಿಂಗಳಲ್ಲಿ ಖಚಿತವಾಗಿ ಮಾಡಬಹುದು. ಹಾಗಾಗಿ ತುಲಾರಾಶಿಯವರಿಗೂ ಸಹ ಈ ಒಂದು ನಾಲ್ಕು ತಿಂಗಳನ್ನ ಕುಜನ ಹಿಮ್ಮುಖ ಚಲನೆಯಿಂದ ಒಳ್ಳೆಯ ಯೋಗಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಮುಂದಿನ ರಾಶಿ ಯಾವುದಪ್ಪ ಅಂದರೆ ಐದನೇ ರಾಶಿ ಬಂದು ಧನುಸ್ಸು ರಾಶಿ, ಧನುರ್ರಾಶಿ ಅಂತ ಹೇಳ್ತೀವಿ. ಆ ಧನುರಾಶಿಯಲ್ಲಿ ಏಳನೇ ಮನೆಯಲ್ಲಿ ಕುಜನ ಸಂಚಾರ ಆಗುತ್ತೆ. ಹಾಗಾಗಿ ಒಂದು ಧನುರಾಶಿಯಲ್ಲಿರ್ತಕ್ಕಂಥ ಅವಿವಾಹಿತರು ಆಗಿದ್ದಲ್ಲಿ ಸಾಕಷ್ಟು ಒಳ್ಳೆಯ ಒಂದು ಯೋಗ ಅಂದರೆ ಶ್ರೀಮಂತ ಕುಟುಂಬದ ವ್ಯಕ್ತಿಯೊಂದಿಗೆ ಒಂದು ವಿವಾಹದ ಯೋಗವೂ ಸಹ ಈ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ನಾಲ್ಕು ತಿಂಗಳಲ್ಲಿ ಪ್ರಸ್ತಾಪಗಳು ಬರುತ್ತೆ. ಅದೇ ರೀತಿಯಲ್ಲಿ ಒಂದು ವಿವಾಹ ಯೋಗ ಅಂತ ಏನು ಹೇಳ್ತೇವೆ, ವಿವಾಹ ಆಗ್ತಕ್ಕಂಥದ್ದು ನೂರಕ್ಕೆ ನೂರರಷ್ಟು ಈ ಒಂದು ಸಮಯದಲ್ಲಿ ಆಗುತ್ತೆ. ಮತ್ತು ಪ್ರೀತಿಯ ಪ್ರಯತ್ನಗಳನ್ನು ಅಂದರೆ ಯಾರೆಲ್ಲ ಲವ್ ಮ್ಯಾರೇಜ್ ಆಗಬೇಕು ಅಂತ ಈ ಧನುರಾಶಿಯಲ್ಲಿ ಇಚ್ಛೆಯನ್ನು ಪಟ್ಟಿರ್ತಾರೆ ಅವರಿಗೂ ಸಹ ಒಂದು ಯಶಸ್ಸು ಅನ್ನೋದು ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಯಾರೆಲ್ಲ ಈ ಧನುರಾಶಿಯಲ್ಲಿ ವ್ಯವಹಾರಗಳೆಂದರೆ ಬಿಸ್ನೆಸ್ ಸಂಬಂಧವಾಗಿ ವಿಶೇಷವಾದ ಲಾಭವನ್ನು ಪಡಿತಾರೆ ಅಂತೇಳಿ ಹೇಳಬಹುದು. ಮತ್ತು ಯಾರೆಲ್ಲ ವಾಹನಗಳನ್ನು ತೆಗೆದುಕೋಬೇಕು ಅನ್ನೋ ಒಂದು ರೀತಿಯಲ್ಲಿದ್ದಾಗ ವಿಶೇಷವಾಗಿ ಒಂದು ವಾಹನ ಯೋಗವು ಆ ಒಂದು ಪ್ರಯತ್ನಗಳು ಸಹ ಯಶಸ್ವಿಯಾಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ನಿರುದ್ಯೋಗಿಗಳಾಗಿದ್ದಲ್ಲಿ ವಿದೇಶದಿಂದ ಅಂದರೆ ಫಾರಿನಲ್ಲಿ ಒಂದು ಕೆಲಸ ತೆಗೆತಕ್ಕಂಥ ಒಂದು ಆಫರ್ಗಳು ಸಹ ಈ ಧನುರಾಶಿಯವರಿಗೆ ಈ ಒಂದು ನಾಲ್ಕು ತಿಂಗಳ ಅವಧಿಯಲ್ಲಿ ಬರುತ್ತೆ ಅಂತೇಳಿ ಹೇಳಬಹುದು. ವಿಶೇಷ ಏನಪ್ಪ ಅಂದರೆ ಈ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವೈದ್ಯರು ಮತ್ತು ಈ ವಕೀಲರು ಯಾರೆಲ್ಲ ಇದ್ದಾರೆ ಅವರಿಗೂ ಸಹ ಒಂದು ಹೆಚ್ಚಿನ ರೀತಿಯಲ್ಲಿ ಬೇಡಿಕೆಗಳು ಸಹ ಹೆಚ್ಚಾಗತಕ್ಕಂಥ ಒಂದು ಆ ಬರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ತುಲಾರಾಶಿ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಸಮಯದಲ್ಲಿ ಒಳ್ಳೆಯ ಫಲಗಳ ನಿರೀಕ್ಷೆಯನ್ನು ಈ ಮಾಡಬಹುದು. ಮತ್ತು ಆರೋಗ್ಯದಲ್ಲಿ ಸುಧಾರಣೆಯು ಸಹ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಕುಜನ ಹಿಮ್ಮುಖ ಚಲನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನುರಾಶಿಯವರೆಗೂ ವಿಶೇಷವಾದ ಫಲಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿ ಬಂದಾಗ ಕೊನೆಯ ರಾಶಿ ಕುಂಭರಾಶಿ. ಮತ್ತು ಈ ಕುಂಭರಾಶಿ ಮಂಗಳನ ಒಂದು ಪಂಚಮ ಸ್ಥಾನದಲ್ಲಿ ಒಂದು ಸಂಚಾರವನ್ನಾಗುವ ಒಂದು ಸಮಯದಲ್ಲಿ ಒಳ್ಳೆಯ ಒಂದು ಹೆಸರು ಖ್ಯಾತಿಯನ್ನು ಈ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಂಗಾರಕನು ಕೊಡ್ತಾನೆ ಅಂತೇಳಿ ಹೇಳಬಹುದು. ಯಾಕಂದರೆ ಪಂಚಮ ಸ್ಥಾನದಲ್ಲಿ ಆ ಒಂದು ಸಂಚಾರ ಆಗುವ ಒಂದು ಕಾರಣ ಒಂದು ಯಶಸ್ಸು ಇವರಿಗೆ ಸಿಗುತ್ತೆ. ಮತ್ತು ಆ ರೀತಿಯಲ್ಲಿ ಪ್ರಯತ್ನಗಳು ಯಾರನ್ನ ಈ ಕುಂಭರಾಶಿಯಲ್ಲಿ ಪಟ್ಟವರು ಸಹ ಒಂದು ಯಶಸ್ವಿಯಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಸಿಗುತ್ತೆ. ಒಳ್ಳೆಯ ಪ್ರತಿಭೆಗಳು ಮ ಈ ಒಂದು ಸಾಮರ್ಥ್ಯ, ಈ ಒಂದು ಮನ್ನಣೆ, ಜನರ ಮನ್ನಣೆ ಏನಾಗುತ್ತೆ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಒಂದು ಸಮಯದಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಒಂದು ಸ್ನೇಹ ಸಂಬಂಧಗಳು ಸಹ ರಾಜಕೀಯ ಆಗಿರ್ಬೋದು, ಫಿಲಮ್ ಫಿಲಾಡ ಫೀಲ್ಡ್ ಆಗಿರ್ಬೋದು, ಅಥವಾ ವ್ಯವಹಾರಕ್ಕೆ ಸಂಬಂಧಪಟ್ಟ ಗ್ರಾ ಆಗಿರ್ತಕ್ಕಂಥ ವ್ಯಕ್ತಿಗಳ ಒಂದು ಸ ಸ್ನೇಹ ಸಂಬಂಧಗಳು ಸಹ ಕುಂಭರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಸಾಕಷ್ಟು ವೈಯಕ್ತಿಕ ಆರ್ಥಿಕ ಸಮಸ್ಯೆಗಳು ಬರಲ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಕುಂಭರಾಶಿಯಲ್ಲಿದ್ದಲ್ಲಿ ಖಚಿತವಾಗಿ ಅದರಿಂದ ಆಚೆ ಬಂದು ಒಳ್ಳೆಯ ಆದಾಯದ ಮೂಲಗಳನ್ನು ಜಾಸ್ತಿಯಾಗಿ ಮಾಡ್ಕೋಬಹುದು ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಈ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮನೆ ಅಂದರೆ ಕುಜ ಅಂದರೆ ಆಸ್ತಿ ಅಂತ ಏನು ಹೇಳ್ತೀವಿ, ಭೂಮಿಪುತ್ರ ಅಂತ ನಾವು ಹೇಳ್ತೀವಿ. ಹಾಗಾಗಿ ಕುಜನ ಒಂದು ಪ್ರಸಾದ ಅಂತ ಏನು ಹೇಳ್ತೀವಿ. ಸಾಕಷ್ಟು ವಿಶೇಷ ಅಂದರೆ ಸ್ವಂತ ಮನೆ ನಿರ್ಮಿಸಲು ಒಂದು ಪ್ರಯತ್ನವನ್ನು ಈ ಕುಂಭರಾಶಿಯವರು ಈ ಒಂದು ಸಮಯದಲ್ಲಿ ಖಚಿತವಾಗಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಒಂದು ಭೂ ಲಾಭವನ್ನು, ಆಸ್ತಿಯ ವಿವಾದವನ್ನು ಸಕಾರಾತ್ಮಕವಾಗಿ ಪರಿಹಾರವನ್ನು ಮಾಡಿ ಯಾವೆಲ್ಲ ಸಮಸ್ಯೆಗಳಿದ್ದರೂ ಸಹ ಈ ಒಂದು ಭೂ ಲಾಭ ಅಂತ ಏನು ಹೇಳ್ತೀವಿ, ಮನೆ ಕಟ್ಟತಕ್ಕಂಥ ಯೋಗ ಈ ಕುಂಭರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಖಚಿತವಾಗಿ ಆಗುತ್ತೆ. ಹಾಗಾಗಿ ಯಾರೆಲ್ಲ ಕುಂಭರಾಶಿಯಲ್ಲಿ ಜನನವನ್ನು ತಾಳಿದ್ದೀರಾ ಅವರೆಲ್ಲ ನೂರಕ್ಕೆ ನೂರರಷ್ಟು ಭೂಲಾಭ ಅಂದರೆ ಮನೆಯ ಯೋಗವನ್ನು ಈ ಒಂದು ಸಮಯದಲ್ಲಿ ಖಚಿತವಾಗಿ ಆಗುತ್ತೆ. ಹಾಗಾಗಿ ಕುಂಭರಾಶಿಯವರು ವಿಶೇಷವಾಗಿ ಆರೋಗ್ಯದಲ್ಲಿ ಚೇತರಿಕೆ, ವಿಶೇಷವಾಗಿ ಭೂಲಾಭ ಆಗ್ತಕ್ಕಂಥ ಸಂದರ್ಭಗಳು, ಮತ್ತು ವಿಶೇಷವಾಗಿ ಒಂದು ಕೆಲಸದಲ್ಲಿ ಪ್ರಗತಿ, ಬಡ್ತಿ ಅಂತ ಹೇಳ್ತೀವಿ, ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಹೆಚ್ಚಿನ ರೀತಿಯಲ್ಲಿ ಕುಂಭರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಅಂಗಾರಕನ ಹಿಮ್ಮುಖ ಚಲನೆಯಿಂದ ಒಳ್ಳೆಯ ಲಾಭಗಳ ಒಂದು ಸರಪಳಿ ಅಂತ ಏನು ಹೇಳ್ತೀವಿ, ಆ ಒಂದು ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಕಾಣಿಸುತ್ತೆ. ಹಾಗಾಗಿ ಯಾವೆಲ್ಲ ಈ ಆರು ರಾಶಿಗಳು ಅಂತ ಹೇಳ್ತೀವಿ, ಈಗ ಆ ಆರು ರಾಶಿಯವರಿಗೆ ಅಂಗಾರಕನ ಹಿಮ್ಮುಖ ಚಲನೆಯಿಂದ ಒಳ್ಳೆಯ ಪಾಸಿಟಿವ್ನೆಸ್ ಅಂತ ಏನು ಹೇಳ್ತೀವಿ, ಆ ಒಳ್ಳೆಯ ಫಲಿತಾಂಶಗಳ ನಿರೀಕ್ಷೆಯನ್ನು ಈ ಆರು ರಾಶಿಗಳು ಅಂದರೆ ಮೊದಲನೇದಾಗಿ ಬಂದಿರತಕ್ಕ ಮೇಷ, ಸಿಂಹ, ಕನ್ಯಾ, ತುಲಾ, ಧನಸ್ಸು ಮತ್ತು ಕುಂಭ, ಈ ಆರು ರಾಶಿಯವರಿಗೆ ಕುಜನ ಹಿಮ್ಮುಖ ಚಲನೆಯಿಂದ ಒಳ್ಳೆಯ ಫಲಗಳು ನಡೆಯುತ್ತೆ ಅಂತೇಳಿ ಖಚಿತವಾಗಿ ಹೇಳ್ಬೋದು. ಸ್ವಲ್ಪ ಮಿಥುನ ರಾಶಿಯಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ, ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಸಮಸ್ಯೆಗಳ ಒಂದು ಸನ್ನಿವೇಶ ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿರುತ್ತೆ. ಆದರೆ ಯಾವುದೇ ರೀತಿಯ ಭಯವನ್ನು ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ಒಂದು ಮೂರು ತಿಂಗಳ ಅವಧಿಯಲ್ಲಿ ಎಲ್ಲ ಆ ಕುಜನ ಒಂದು ಹಿಮ್ಮುಖ ಚಲನೆಯಿಂದ ಆಗ್ತಕ್ಕಂಥ ಸಂದರ್ಭಗಳಿಂದ ಅದೇ ರೀತಿಯ ಮೂರನೇ ತಿಂಗಳಲ್ಲಿ ಎಲ್ಲವೂ ಮಾಯವಾಗಿ ಹೋಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಭಯವನ್ನು ಪಡಬೇಕಾಗಿರೋ ಅವಶ್ಯಕತೆ ಇರುವುದಿಲ್ಲ. ಈ ಆರು ರಾಶಿಯವರಿಗೆ ಮಾತ್ರ ಈ ಕುಜನ ಹಿಮ್ಮುಖ ಚಲನೆಯಿಂದ ಮೇಷ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ತುಲಾರಾಶಿ, ಧನುರಾಶಿ ಮತ್ತು ಕುಂಭರಾಶಿಯವರಿಗೆ ಒಳ್ಳೆಯ ಪಾಸಿಟಿವ್ ಅಂದರೆ ಮನೆ ಕಟ್ಟತಕ್ಕಂಥ ಯೋಗ, ವಾಹನ ಯೋಗ, ಒಂದು ಪ್ರಮೋಷನ್ ಯೋಗ, ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಒಂದು ದಾಂಪತ್ಯದ ಒಂದು ಯೋಗ ಮತ್ತು ವಿವಾಹದ ಯೋಗ ಮತ್ತು ಈ ಎಲ್ಲ ರೀತಿಯ ಒಂದು ವಿಶೇಷವಾದ ಮನೆ ಕಟ್ಟತಕ್ಕಂಥ ಯೋಗಗಳು ಸಹ ಆಗ್ತಕ್ಕಂಥ ಸಂದರ್ಭಗಳು ಈ ಆರು ರಾಶಿಯವರಿಗೆ ತುಂಬ ಜಾಸ್ತಿಯಾಗಿದೆ. ಹಾಗಾಗಿ ಈ ಒಂದು ಕುಜನ ಹಿಮ್ಮುಖ ಚಲನೆಯಿಂದ ಈ ಆರು ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಇವರು ಆರು ರಾಶಿಯವರು ಕಾಣಬಹುದು ಅಂತೇಳಿ ಹೇಳುತ್ತಾ, ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಾಗಿ ಇನ್ನು ವಿಶೇಷವಾದ ವಿಡಿಯೋಗಳೊಂದಿಗೆ ಇನ್ನು ಯಾವ ಕೇವಲ ಆರು ರಾಶಿಯು ಮಾತ್ರ ಈ ಒಂದು ಫಲಿತಾಂಶ, ಈ ಒಂದು ಫಲಗಳ ಒಂದು ನಿರೀಕ್ಷೆಯನ್ನು ಮಾಡಬಹುದು. ಮುಂದಿನ ಸಂಚಿಕೆಗಳಲ್ಲಿ ಇದೇ ರೀತಿಯಲ್ಲಿ ವಿಶೇಷವಾದ ಒಂದು ಗ್ರಹಗಳಿಂದ ಉಂಟಾಗ್ತಕ್ಕಂಥ ಯೋಗಗಳ ಬಗ್ಗೆ ವಿಶ್ಲೇಷಣೆಯನ್ನು, ಅಧ್ಯಯನವನ್ನು ಮಾಡುತ್ತಾ ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸೋಣ. ನಮಸ್ಕಾರ.